ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಭಾವಿಸ್ತಾ ಇವಾಗ ಮುಂದೆ ವೀಡಿಯೋನ ಸ್ಟಾರ್ಟ್ ಮಾಡೋಣ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂತ ಅಂತ ಅಂದರೆ ನೋಡೋಣ ಅಂತಂದರೆ, ಈಗಾಗಲೇ ಗೃಹಲಕ್ಷ್ಮಿ ಈಗಾಗಲೇ 24ನೇ ಕಂತಿನ ಹಣ ರಿಲೀಸ್ ಆಗಿದೆ, ಬಿಡುಗಡೆ ಪ್ರಾರಂಭವಾಗಿದೆ. ಯಾವಾಗಲಿಂದ ನಿಮ್ಮ ಅಕೌಂಟ್ಗೆ ಹಣ ಜಮೆ ಆಗ್ತಾ ಇದೆ ಅನ್ನೋದನ್ನ ಕಂಪ್ಲೀಟ್ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವೀಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ಓಕೆನಾ? ಸೊ ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಹೋದ ಶುಕ್ರವಾರ ತಾನೇ ನಿಮ್ಮ ಅಕೌಂಟಿಗೆ DBT ಹಣ ಮುಖಾಂತರ ನಿಮ್ಮ ಹಣನ ಜಮೆ ಮಾಡಿದ್ದೀನಿ. ಸೊ ಇನ್ನು 3-4 ದಿನದಲ್ಲಿ ನಿಮ್ಮ ಅಕೌಂಟಿಗೆ ಜಮೆ ಆಗುತ್ತೆ ನಿಮ್ಮ ಖಾತೆಗೆ ಅಂತ ಹೇಳ್ಬಿಟ್ಟು ಸ್ವತಃ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಓಕೆ, ಇವಾಗ 24ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಬರುತ್ತೆ, ಯಾವಾಗ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತ ಹೇಳೋದಾದರೆ, ಸೊ ಇವತ್ತಿಂದಲೇ ಬಿಡುಗಡೆ ಪ್ರಾರಂಭವಾಗಿದೆ. ಈಗ ಬೆಳಗ್ಗೆ 11, 11:30ಗೆ ಸ್ಟಾರ್ಟ್ ಆಗಿದೆ. ನಿಮಗೆ ಮಧ್ಯಾಹ್ನ 3 ಗಂಟೆಗಾದರೂ ಅಥವಾ ಸಂಜೆ 5 ಗಂಟೆಗಾದರೂ ಬರ್ಬೋದು, ಅಥವಾ ನೈಟು 8 ಗಂಟೆ ಅಥವಾ 9 ಗಂಟೆಗಾದರೂ ಬರುತ್ತೆ ಗೃಹಲಕ್ಷ್ಮಿ ಹಣ, ಓಕೆನಾ? ಬೆಳಗ್ಗೆ 11:30ಗೆ ಬಿಡುಗಡೆ ಆಗಿದೆ 24ನೇ ಕಂತಿಂದ ಅಂದ ತಕ್ಷಣ 11:30ಗೆ ಏನು ಬರೋಲ್ಲ, ಸಂಜೆನಾದರೂ ಬರ್ಬೋದು, ಮಧ್ಯಾಹ್ನನಾದರೂ ಬರ್ಬೋದು, ಓಕೆನಾ? ಇವತ್ತು 20 to 30% ಜನಗಳಿಗೆ ಇವತ್ತು ಗೃಹಲಕ್ಷ್ಮಿ ಹಣ ಬಂದೇ ಬರುತ್ತೆ. ಸೊ 24ನೇ ಕಂತಿನ ಹಣ 2000 ರೂಪಾಯಿ ಮಾತ್ರ ಬಿಡುಗಡೆ ಆಗ್ತಾ ಇರೋದು ಇವತ್ತು. 24ನೇ ಕಂತಿನ ಹಣನ ಜನವರಿಗೆ ಕೊಡಬೇಕು ಅಂತ ಹೇಳಿಬಿಟ್ಟು ಕಾಂಗ್ರೆಸ್ ಸರ್ಕಾರ ಡಿಸೈಡ್ ಮಾಡಿತ್ತು. ಅಂದರೆ ಇವಾಗ ಡಿಸೆಂಬರ್ 18ನೇ ತಾರೀಕೆ ರಿಲೀಸ್ ಮಾಡ್ತಾ ಇದ್ದಾರೆ. ಯಾಕಂತ ಅಂದರೆ ನಿಮಗೆ ಗೊತ್ತಿರೋ ಹಾಗೆ ಸದನದಲ್ಲಿ ಗಲಾಟೆ ಆಗ್ತಾ ಇದೆ ಅಲ್ವಾ? BJP ಪಕ್ಷದವರು ಪ್ರಶ್ನೆ ಮಾಡ್ತಾ ಇದ್ದಾರೆ ಅಥವಾ ವಿರೋಧ ಪಕ್ಷದವರು ಚರ್ಚೆ ಮಾಡ್ತಿದ್ದಾರೆ, ಪ್ರಶ್ನೆ ಮಾಡ್ತಿದ್ದಾರೆ, ನೀವು ಈ ಫೆಬ್ರವರಿ ಮಾರ್ಚ್ ತಿಂಗಳದು ಕೊಟ್ಟೇ ಇಲ್ಲ ಅಂತ. 5,000 ಕೋಟಿ ಹಣ ಎಲ್ಲೋಯ್ತು? ಹಾಗಾದರೆ ಒಂದು ಕಂತಿನ ಹಣ ಗೃಹಲಕ್ಷ್ಮಿಯವರಿಗೆ 2,500 ಕೋಟಿ ಹಣ ರಿಲೀಸ್ ಆಗುವಂಥದ್ದು. ಅಂಥದ್ರಲ್ಲಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಿದು ಜನರಿಗೆ ಕೊಟ್ಟೇ ಇಲ್ಲ ನೀವು. ಮಾಡಿಬಿಟ್ಟು ಮತ್ತೆ ರೆಗ್ಯುಲರಾಗಿ ಕೊಟ್ಕೊತಾ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರಿ ಅಲ್ವಾ? ಸೊ ಹಾಗಾದರೆ 5,000 ಕೋಟಿ ಹಣ ಏನು ಮಾಡಿದ್ರಿ ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದವರು ಕೇಳ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರದವರಿಗೆ. ಇಲ್ಲಿ ನೀವು ಮೋಸ ಮಾಡಿದ್ದೀರಾ, ಜನಗಳಿಗೂ ಮೋಸ ಮಾಡಿದ್ದೀರಾ, ಸದನದಲ್ಲೂ ಅವರಿಗೂ ಮೋಸ ಮಾಡಿದ್ದೀರಾ, ನೀವಿಲ್ಲಿ ಕ್ಷಮೆ ಕೇಳಲೇಬೇಕು ಅಂತ BJP ಅವರು ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದವ್ರು ಏನು ಮಾಡಬೇಕು ಅಂತಂದರೆ, ಸೊ ಇದು ಹಿಂಗೆ ಮುಂದುವರ್ಕೊತ ಹೋದರೆ ಸರಿಯಾಗೋಲ್ಲ ಅಂತ ಹೇಳ್ಬಿಟ್ಟು ಇಮಿಡಿಯೇಟಾಗಿ ಗೃಹಲಕ್ಷ್ಮಿ 24ನೇ ಕಂತಿನ ಹಣನ ಬಿಡುಗಡೆ ಪ್ರಾರಂಭ ಮಾಡಿದ್ದಾರೆ. ಒಂದು ಕಂತು ಮಾತ್ರ ರಿಲೀಸ್ ಮಾಡಿದ್ದಾರೆ ಇವಾಗ.
ಇವತ್ತಿಂದಲೇ ಪ್ರಾರಂಭ ಆಗಿದೆ. ಸೊ ಇವತ್ತೇ ಬರುತ್ತೆ ಅಂತ ಹೇಳೋಕ್ಕಲ್ಲ, ನಾಳೆನೂ ಬರ್ಬೋದು, ನಾಡಿದ್ದಿಂದಲೂ ಬರ್ಬೋದು. ಓಕೆನಾ? ಎಲ್ಲರಿಗೂ ಒಂದೇ ಸತಿ ಹಣ ಹಾಕಲಿಕ್ಕೆ ಆಗಲ್ಲ ಅಲ್ವಾ? ಒಟ್ಟಿಗೆ 24 ಲಕ್ಷ ಜನ ಮಹಿಳೆಯರಿಗೆ, ಗೃಹಲಕ್ಷ್ಮಿ ಮಹಿಳೆಯರಿಗೆ ಒಟ್ಟಿಗೆ ಬರೋದಿಲ್ಲ. ಯಾಕಂತ ಅಂದರೆ 3 ಹಂತದಲ್ಲಿ DBT ಹಣನ ಬಿಡುಗಡೆ ಮಾಡಬೇಕಾಗುತ್ತೆ. ಇವತ್ತು ನಾಳೆ ನಾಡಿದ್ದು 20-30 ಲಕ್ಷ ಜನ ಮಹಿಳೆಯರಿಗೆ ಬರ್ಬೋದು. ಓಕೆನಾ? ಸೊ ಓಕೆ, ಇವತ್ತು ಮೊದಲನೇ ಹಂತಿನ ಹಣನ DBT ಹಣನ ಬಿಡುಗಡೆ ಮಾಡ್ತಾ ಇದ್ದಾರೆ ಗೃಹಲಕ್ಷ್ಮಿಯರಿಗೆ. ಇವತ್ತು ನಾಳೆ ನಾಡ್ದಲ್ಲಿ ಬರ್ಬೋದು. ಸೊ ಕೆಲವು ಗೃಹಲಕ್ಷ್ಮಿ ಮಹಿಳೆಯರಿಗೆ ಬರ್ಬೋದು. ಇಲ್ಲ ಕೆಲವರಿಗೆ ಬಂದಿಲ್ಲ ಅಂತ ಅಂದರೆ ಎರಡನೇ ಹಂತ ಮೂರನೇ ಹಂತ ಇದೆ. ಸೊ ಆವಾಗ ಬಿಡುಗಡೆ ಮಾಡ್ಕೊತಾ ಬರ್ತಾರೆ. ಸೊ ಯಾರು ಯೋಚನೆ ಮಾಡಬೇಡಿ, ಖಂಡಿತವಾಗ್ಲೂ ಬಂದೇ ಬರುತ್ತೆ. ಇನ್ನು ಬಾಕಿ ಉಳಿದಿರೋ ಕಂತುಗಳು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಕಂತಿನ ಹಣದ ಬಗ್ಗೆ ಮಾಹಿತಿ ನೀಡ್ತೀನಿ. ಸೊ ಹಾಗಾಗಿ ಈ ಥರ ವಿಷಯಗಳನ್ನ ನಿಮಗೆ ಗೊತ್ತಾಗಬೇಕು ಅಂದರೆ, ಸೊ ಗೃಹಲಕ್ಷ್ಮಿ ಅಪ್ಡೇಟ್ಸ್ ಗೊತ್ತಾಗಬೇಕು ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದ್ರ ಮೂಲಕ ಒಂದು ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಓಕೆನಾ? ನಾನು ಯಾವುದೇ ವೀಡಿಯೋ ಹಾಕಿದ್ರೂ ನೋಟಿಫಿಕೇಷನ್ಸ್ ಬರುತ್ತೆ ನಿಮಗೆ. ಓಕೆನಾ? Thank you. ಇವತ್ತಿನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.